Hello everyone, welcome back to Sahana Kishore vlog. ನಾನಂತೂ ತುಂಬ ದಿನ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿರೋರು ಕಸ್ಟಮರ್ಸ್ ರಿವ್ಯೂನು ಕೂಡ ಈ ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಇವರು ನಮ್ಮ ಹತ್ರ ಒಂದು 5 ತಿಂಗಳಿಂದನೂ ಕೂಡ ಪ್ರಾಡಕ್ಟ್ನ ತೊಗೊಂಡು ಕಂಟಿನ್ಯೂಸ್ ಯೂಸ್ ಮಾಡ್ತಾಯಿದ್ದಾರೆ. ನೀವೇ ಚೇಂಜಸ್ನ ನೋಡ್ತಾ ಇರ್ಬೋದು. ಅವ್ರು ಯಾವುದೇ ಮೇಕಪ್ ಮಾಡಿಲ್ಲ, ಹಾಗೇ ಫೋಟೋನ ತೆಗ್ದು ಕಳಿಸಿದ್ದಾರೆ. ನಾನು ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಬೋದು ಅಂತ ಅವ್ರ ಪರ್ಮಿಷನ್ನ ತೊಗೊಂಡೇ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಪ್ರಾಡಕ್ಟ್ನ ತೊಗೊಂಡ ತಕ್ಷಣ ರಿಸಲ್ಟ್ ಬರಬೇಕು ಅಂತಲೇ ಇದು ಮಾಡ್ತಾರೆ. ಬಟ್ ರಿಸಲ್ಟ್ ಬರುತ್ತೆ, ಬಂದೇ ಬರುತ್ತೆ. ರಿಸಲ್ಟ್ ಬರ್ದೇ ನಾವು ಇಷ್ಟು ಮಟ್ಟಕ್ಕೆ ಸೇಲ್ ಮಾಡೋದಕ್ಕೆ ಆಗೋದಿಲ್ಲ. ಇವ್ರು ನೋಡಿ ಹೆಂಗಿದ್ದವ್ರು ಹೆಂಗಾಗಿದ್ದಾರೆ ಅಂತ. ಇವ್ರಿಗೆ ಸ್ವಲ್ಪ ಕಲರ್ ಡಲ್ ಇದ್ದಾರೆ ಅಂತಲೇ ಕೆಲವೊಬ್ಬರು ಆಡ್ಕೋತಿದ್ರಂತೆ. ಆಮೇಲೆ ಕೆಲಸಕ್ಕೆ ಅಂತ ಇಂಟರ್ವ್ಯೂಗೆ ಹೋದರೆ ಸಾಕು ಸ್ವಲ್ಪ ಬೇಜಾರಾಗ್ತಿತ್ತು ಅಂತೆಲ್ಲ ಹೇಳ್ತಾಯಿದ್ರು. ಅವ್ರಿಗೆ ತುಂಬ ಚೆನ್ನಾಗಾಗಿದೆ. ಹಾಗೆ ಇವ್ರಿಗೆ ನೋಡಿ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ತುಂಬಾ ಕಮ್ಮಿ ಆಗಿದೆ. ಹಾಗೆ ಕೆಲವೊಬ್ಬರು ಕಳಿಸಿರೋಂಥ ರಿವ್ಯೂಸ್ನು ಕೂಡ ನಾನು ಇದೇ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆಯೇ ಕೆಲವೊಂದು ಆಡಿಯೋನ ಕೂಡ ಶೇರ್ ಮಾಡಿದ್ದೀನಿ, ಕೇಳಿಸ್ಕೊಳ್ಳಿ.
ಹಾಯ್ ಅಕ್ಕ, ತುಂಬ ಚೆನ್ನಾಗಿದೆ ಕ್ರೀಮು. ನಾನು 4 ತಿಂಗಳಿಂದನೂ ತಗೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫೇಸು. ತುಂಬ ಕಪ್ಪಿದ್ದವಳು ನಾನು. ಇವಾಗ ಎಲ್ಲರೂ ಕೇಳ್ತಾರೆ, ಏನು ಇಷ್ಟೊಂದು ಕಲರ್ ಬಂದಿದೆಯಾ, ನಮಗೂ ಕೊಡಿಸ್ಕೊಡು ಅಂತ ಕೇಳ್ತಾ ಇದ್ದಾರೆ ಅಕ್ಕ. ತುಂಬ thank you so much. ಮತ್ತು ಕಾಲ್ ಮಾಡಿದ ತಕ್ಷಣ, ಮೆಸೇಜ್ ಮಾಡಿದ ತಕ್ಷಣ ಅದಕ್ಕೆ ರಿಪ್ಲೈ ಕೊಡ್ತೀರಾ. ಚೆನ್ನಾಗಿ ಬಂದಿದೆ. ನಾನು ಎಷ್ಟು ಕಪ್ಪಿದೆ ಅಂದರೆ ಎಷ್ಟು ಜನ ಆಡ್ಕೊತಾ ಇದ್ರು, ಕಪ್ಪಿದೀಯಾ ಕಪ್ಪು ಅಂತ. ಇವಾಗ ತುಂಬ ಗ್ಲೋ ಬಂದಿದೆ. ಈಗ ಅಂತಾರೆ ಎಲ್ಲರೂ ಶಾಕ್ ಆಗ್ತಾರೆ. ತುಂಬ ಚೆನ್ನಾಗಿದೆ ಅದು. ನಾನು 5 ಟೈಮ್ಸ್ ತೊಗೊಂಡಿದ್ದೀನಿ ಐಟಮ್ಮು. ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗೂ ಬರ್ತೀರಾ. ಪಾಸಿಟಿವ್ ಮೈಂಡಲ್ಲಿ ತಗೊಳ್ಳಿ ಎಲ್ಲರೂ. All the very best. ತುಂಬ ಎಷ್ಟು ಬ್ಯೂಟಿ ಪಾರ್ಲರು, ಹಾಸ್ಪಿಟಲ್ಲು, ಡಾಕ್ಟ್ರಿಗೆ, ಸ್ಕಿನ್ ಡಾಕ್ಟ್ರಿಗೆ ಎಲ್ಲರಿಗೂ ತೋರಿಸಿದ್ದೀನಿ. ಡಾಕ್ಟ್ರ್ ಹತ್ರ ಖರ್ಚಾಗೋದು ಇವ್ರ ಹತ್ರ ಒಂದು ತಿಂಗ್ಳು ಖರ್ಚು, 2-3 ತಿಂಗ್ಳಿಗೆ ಅಷ್ಟೇ ಖರ್ಚಾಗುತ್ತೆ. 1,000 2,000 ನೋಡ್ಕೊಂಡು ಹೋಗಲಿಲ್ಲ ನಾನು. ತುಂಬ ಮುಖ ಪಿಗ್ಮೆಂಟೇಷನು, ಬ್ಲ್ಯಾಕ್ ಸರ್ಕಲ್ ಇತ್ತು. ತುಂಬ ಹೆಂಗಾಗಿದೆ ಅಂದರೆ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬೇಜಾರಾಗಿತ್ತು. ಕೆಲಸ ಸಿಗ್ತಿರ್ಲಿಲ್ಲ. ಸೊ ಇವಾಗ ತುಂಬ ಚೆನ್ನಾಗಿ ಬಂದಿದೆ ಸ್ಕಿನ್ ಟೋನು, ತುಂಬ ಕಲರ್ ಬಂದಿದ್ದೀನಿ. I am so happy ಅಕ್ಕ.
ಮ್ಯಾಮ್, ತುಂಬ ಚೆನ್ನಾಗಿದೆ ಮ್ಯಾಮ್ ಕ್ರೀಮು, ರಿಸಲ್ಟ್ ಚೆನ್ನಾಗಿ ಬಂದಿದೆ. ಮತ್ತೆ ಆರ್ಡ್ರ್ ಮಾಡ್ತೀನಿ ಮ್ಯಾಮ್ ಖಾಲಿ ಆದಾಗ.
ಇವಾಗ ನೀವೇ ನೋಡಿದ್ರಿ ಕಸ್ಟಮರ್ಸ್ ರಿವ್ಯೂ, ಆದಷ್ಟು ಚೆನ್ನಾಗಿದೆ ಪ್ರಾಡಕ್ಟು, ಎಲ್ಲರೂ ಕೂಡ ಯೂಸ್ ಮಾಡ್ತಾಯಿದ್ದಾರೆ, ಒಳ್ಳೆ ರಿಸಲ್ಟೇ ಸಿಗ್ತಾಯಿದೆ. ಹಾಗೆಯೇ ಬಲ್ಕಲ್ಲೂ ಕೂಡ ಆರ್ಡರ್ಸ್ ಹೋಗ್ತಾಯಿದೆ ನೋಡಿ. ಈ ರೀತಿ ತುಂಬ ಜನ ತೊಗೊಂಡು ಸೇಲ್ ಮಾಡ್ತಾಯಿದ್ದಾರೆ ಅವ್ರ ಮನೆಗಳ ಹತ್ರ ಆಗ್ಬೋದು, ಅಥವಾ ಕೆಲವೊಬ್ಬರು ಶಾಪ್ನ ಇಟ್ಟಿದ್ದಾರೆ, ಅಲ್ಲೂ ಕೂಡ ಸೇಲ್ ಮಾಡ್ತಾಯಿದ್ದಾರೆ. ಈ ರೀತಿ ಒಂದು ಬಲ್ಕಲ್ಲೂ ಕೂಡ ಆರ್ಡರ್ಸ್ ಡೈಲಿ ಹೋಗ್ತಾಯಿದೆ. ನಾವು ಬಸ್ಗೆ ಹಾಕೋದ್ರಿಂದ ಈ ಥರ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಹಾಕ್ತಾಯಿದ್ದೀವಿ. ಅವ್ರದ್ದು ಅಡ್ರೆಸ್ಸು ಕೊಟ್ಬಿಡ್ತಾರೆ, ನಾವು ಬಸ್ಗೆ ಹಾಕೋದ್ರಿಂದ ಒಂದಿನಕ್ಕೇ ಹೋಗುತ್ತೆ. ಹಾಗೆಯೇ ಸೇಫ್ಟಿ ಇರುತ್ತೆ, ಸ್ವಲ್ಪ ಐಟಮ್ಸ್ ಯಾವುದು ಒಡೆದೋಗೋದು ಆ ಥರ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಬಸ್ಗೆ ಹಾಕೊಡ್ತಾ ಇದ್ದೀವಿ. ನಿಮಗೂ ಯಾರಿಗಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ತೊಗೊಂಡು ಸೇಲ್ ಮಾಡ್ತೀವಿ ಅನ್ನೋರು ಮಾಡ್ಬೋದು. ಚಿಕ್ಕದಾಗಿ ಒಂದು ಬಿಸ್ನೆಸ್ ಮಾಡ್ತೀವಿ ಅನ್ನೋರು ಆರಾಮಾಗಿ ಮಾಡ್ಬೋದು. ಇದರಲ್ಲಿ ಯಾವುದೇ ಒಂದು ಇದು.
ಹೆದರ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಒಳ್ಳೆ ರಿಸಲ್ಟು ಕೂಡ ಇದೆ, ಹಾಗೆಯೇ ಲೈಸೆನ್ಸ್ ಕೂಡ ಅವೈಲೇಬಲ್ ಇದೆ. ಎಲ್ಲ ಕೂಡ ಲ್ಯಾಬಲ್ಲಿ ಸರ್ಟಿಫೈ ಆಗಿ ಬರುತ್ತೆ. ಅದರಿಂದ ನೀವು ಬೇಕು ಅನ್ನೋರು ಯಾವ್ಯಾವ ಪ್ರಾಡಕ್ಟ್ ಇದೆ ಅಂತ ಆಲ್ರೆಡಿ ಎಲ್ಲರಿಗೂ ತಿಳಿಸಿದ್ದೀನಿ. ಮತ್ತೊಮ್ಮೆ ಏನಾದ್ರು ಡೀಟೇಲ್ಸ್ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಎಷ್ಟೊಂದು ಜನಕ್ಕೆ ರಿಸಲ್ಟ್ ಬಂದಿದೆ. ರಿಸಲ್ಟು ಬರೋವರೆಗೂ ನೀವು ಕಾಯಬೇಕು ಹೊರತು ಲೇಟ್ ಆಗುತ್ತೆ ಏನಕ್ಕೆ ಅಂತ ಕೇಳಿದ್ರೆ, ಕೆಲವೊಂದು ಕಡೆ ನೀರು ಚೆನ್ನಾಗಿರುತ್ತೆ, ಇನ್ನು ಕೆಲವೊಂದು ಕಡೆ ನೀರು ಚೆನ್ನಾಗಿರಲ್ಲ. ಬಟ್ ಎಲ್ಲರಿಗೂ ಕೂಡ ಏನು 3 ತಿಂಗಳು 2 ತಿಂಗಳಷ್ಟು ಟೈಮ್ ತೊಗೊಂಡಿಲ್ಲ, 1 ತಿಂಗ್ಳಿಗೆ ಟೈಮ್ ತೊಗೊಂಡು ರಿಸಲ್ಟ್ ಬಂದಿದೆ. ನಮ್ಮ ಹತ್ರ ರಿಪೀಟರ್ ಕಸ್ಟಮರ್ಸೇ ಜಾಸ್ತಿ ತೊಗೋತಿರೋದು. ಅಂದರೆ ಒಂದು ಸತಿ ಯೂಸ್ ಮಾಡಿದವರು ಮತ್ತೆ ಬಿಡೋದಿಲ್ಲ. ಕೆಲವೊಬ್ಬರು ಕ್ರೀಮ್ ಖಾಲಿ ಆಗ್ಬಿಟ್ಟಾಗಂತೂ ಬರೋವರೆಗೂ ನಮಗೇನೆ ಬೈಕೋತಿರ್ತಾರೆ. ಕೆಲವೊಂದು ಸಲ ನಾವು ಕ್ರೀಮ್ನ ಮಾಡಿಬಿಟ್ಟು ಲ್ಯಾಬಿಗೆ ಕೊಟ್ಟು ಲ್ಯಾಬಿಂದ ಬರೋವರೆಗೂ ಕೂಡ ಟೈಮ್ ತಗೊಂಡಿರ್ತೀವಿ. ಅವಾಗಂತೂ ಅವ್ರುಗಳಿಗೆ ನಮ್ಮ ಕ್ರೀಮ್ ಖಾಲಿ ಆಗ್ಬಿಟ್ಟಿದೆ, ನಮ್ಗೆ ಅದು ಬಿಟ್ಟಿರೋಕ್ಕಾಗ್ತಾಯಿಲ್ಲ ಅನ್ನೋ ಥರ ಆಗ್ಬಿಟ್ಟಿದ್ದಾರೆ. ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟು. ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಹಾಗೆಯೇ ನನ್ನ ಮಗುಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ ಅಂತೇಳಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಎಷ್ಟೊಂದು ಮೆಸೇಜ್ ಮಾಡಿದ್ದೀರಾ, ಎಲ್ಲರಿಗೂ ಒಟ್ಟಿಗೆ ಉತ್ತರ ಕೊಡೋಕ್ಕಾಗಲ್ಲ ಅಂತೇಳಿ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. Thank you. ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂದರೆ, ಈಗ ನಮ್ಮ ಮನೆಯವ್ರ ಥರನೇ ಫಸ್ಟು ಮಗು ನೋಡಿ ಬಿಸ್ನೆಸ್ ಎಲ್ಲ ಆಮೇಲೆ ಮಾಡ್ಬೋದು, ನೀವು ಆಮೇಲೆ ನಮಗೆ ಹಾಕ್ಕೊಡಿ ಪರವಾಗಿಲ್ಲ, ಕ್ರೀಮು ಸೋಪು ಏನು ಬುಕ್ಕಿಂಗ್ ಮಾಡ್ಕೊಂಡಿದ್ರು ಕೂಡ ನೀವು ಆಮೇಲೆ ಹಾಕ್ಕೊಡಿ, ಫಸ್ಟು ನಿಮ್ಮ ಮಗುನ ನೋಡ್ಕೊಳ್ಳಿ ಅಂತ ಎಷ್ಟು ಚೆನ್ನಾಗಿ ನಂಗೆ ಸಪೋರ್ಟ್ ಮಾಡಿದ್ರಿ. ನಮ್ಮವ್ರು ಅಂತ ನಿಜವಾಗ್ಲೂ ಯಾರೂ ಆಗೋದಿಲ್ಲ. ಬಟ್ ದುಡ್ಡು ಅನ್ನೋದು ಯಾವತ್ತೂ ಅಷ್ಟೇ, ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಬಟ್ ಈ ಮನುಷ್ಯತ್ವ ಅನ್ನೋದು ಇರಬೇಕಲ್ವ ಮೇಯ್ನಾಗಿ, ಅದೊಂದು ನೆನೆಸ್ಕೋಬೇಕು ಅಷ್ಟೇ. ನನಗೆ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ ಅಂದರೆ ಆ ಟೈಮಲ್ಲಿ ನನಗೆ ಎಷ್ಟು ಖುಷಿ ಆಗುತ್ತೆ. ನಮ್ಮ ಮನೆಯವರು ಎಲ್ಲರೂ ಕೂಡ ಹಂಗೆ ಅಂತಾಯಿದ್ರು. ಏಕೆಂದರೆ ಎಷ್ಟೊಂದು ಜನ ಬಲ್ಕ್ ಆರ್ಡರ್ಸ್ ಕೊಟ್ಬಿಟ್ಟಿದ್ರು. ಒಬ್ಬೊಬ್ಬರು ಅಮೌಂಟೆಲ್ಲ 20,000 ಆ ಥರ ಎಲ್ಲ ಕೊಟ್ಟಿದ್ದರು. ಮಿನಿಮಮ್ಮು 20,000 ಈ ಥರ ಎಲ್ಲ ಕೊಟ್ಬಿಟ್ಟು ನಮಗೆ ವೆಯ್ಟ್ ಮಾಡ್ತೀರಾ ಅಲ್ವಾ, ಅದೂ ನಾವು ನಾವೊಂದು ನಂಬಿಕೆನ ನಾನಂತೂ ಉಳಿಸ್ಕೋತೀನಿ. ಇನ್ನೂ ಬೇಕು ಅನ್ನೋರು ನಂಬಿಕೆ ಇದ್ದರೆ ಇದೇ ಥರನೇ ಬಿಸ್ನೆಸ್ ಮಾಡ್ತೀವಿ ಅನ್ನೋರು ಕೂಡ ಬುಕ್ಕಿಂಗ್ ಮಾಡಿ ತೊಗೋಬೋದು. ಹಾಗೆಯೇ ನಾವು ಮಾಮೂಲಿ ಮನೆಗೆ ಯೂಸ್ ಮಾಡ್ಕೋತೀವಿ ಅಂತ ಅನ್ನೋರು ಕೂಡ ಕ್ರೀಮ್ ಬೇಕಂದ್ರೂ ತೊಗೋಬೋದು, ಸೋಪ್ ಬೇಕಂದ್ರೂ ತೊಗೋಬೋದು. ಇದೇ ಥರ ನಾವು ಡೈಲಿ ಬಲ್ಕ್ ಆರ್ಡರ್ಸ್ ಕೂಡ ಕೊಡ್ತಾಯಿದ್ದೀವಿ. ನಾವೆಲ್ಲಿದ್ದೀವಿ ಅನ್ನೋದು ನಿಮಗೆ ಗೊತ್ತಿಲ್ಲ, ನೀವೆಲ್ಲಿದ್ದೀರ ಅನ್ನೋದು ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಬಟ್ ಆದರೂ ನನ್ನ ನಂಬಿ ಅಷ್ಟೊಂದು ಅಮೌಂಟ್ ಹಾಕಿ ಬುಕ್ಕಿಂಗ್ ಮಾಡ್ಕೋತೀರಾ. ಅದು ಅಲ್ಲದೆ ಈ ಟೈಮ್ ತುಂಬ ಲೇಟ್ ಆಗಿಬಿಟ್ಟಿತ್ತು ಅಂತಂದರೂ ನನಗೆ ಸಪೋರ್ಟ್ ಮಾಡಿದ್ರಿ, ತುಂಬ thank you. ಈಗ ನೋಡಿ, ಈ ಥರ ಒಂದು 4ರಿಂದ 5 ಜನ ನಮ್ಮ ಹತ್ರ ಹೋಲ್ಸೇಲಾಗಿ ತೊಗೋತಾ ಇದ್ದಾರೆ. ಫಸ್ಟು ದಿನ ಬಂದಿದ್ದು ಒಂದು ಆರ್ಡ್ರು ಬಂತು ಅಂತಲೇ ಅಷ್ಟು ಖುಷಿ ಪಟ್ಟಿದ್ದೆ. ಬಟ್ ಇವಾಗ 5-6 ಜನ ಒಂದೇ ಸಲ ಇಷ್ಟಿಷ್ಟು ಐಟಮ್ಸ್ನ ತಗೋತಾ ಇರೋದು. ಇದರಲ್ಲಿ ಯಾವುದೇ ರೀತಿಯಾದ ಭಯ ಅಂತೂ ಇರೋದಿಲ್ಲ. ನೀವು ಆರಾಮಾಗಿ ತೊಗೊಂಡು ಸೇಲ್ ಮಾಡ್ತೀವಿ ಅಂತನ್ನೋರು ಮಾಡ್ಬೋದು. ನಿಮ್ಮ ಮನೆಗೆ ನಾವು ಸೇಫ್ಟಿಯಾಗಿ ತಲುಪಿಸೋಂಥ ಜವಾಬ್ದಾರಿ ನಮ್ಮದು. ಆಲ್ರೆಡಿ ಅವ್ರ ಮನೆಗೆ ಹೋಗಿರುತ್ತಲ್ವ, ಅವರು ಕೂಡ ಫೋಟೋ ತೆಗೆದು ಕಳಿಸಿದ್ದಾರೆ. ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಇದೇ ವಿಡಿಯೋದಲ್ಲಿ. ಯಾರಿಗಾದರೂ ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಅಥವಾ ನೀವು ಏನಾದರೂ ಪಿಗ್ಮೆಂಟೇಷನು, ಪಿಂಪಲ್ಸು, ಯಾವುದೇ ಒಂದು ಸ್ಕಿನ್ ರಿಲೇಟೆಡ್ ಯಾವುದೇ ಒಂದು ಪ್ರಾಬ್ಲಮಿಂದ ಏನಾದರೂ ಸಫರ್ ಮಾಡ್ತಿದ್ರೆ ಇದಕ್ಕೆ ಸೊಲ್ಯೂಷನ್ ಆಗಿ ನಮ್ಮ ಹತ್ರ ಸೋಪ್ಗಳಿದೆ, ಹಾಗೆಯೇ ಕ್ರೀಮ್ಗಳಿದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಬುಕ್ಕಿಂಗ್ ಮಾಡಿ ತೊಗೋಬೋದು.
ನಿಮ್ಗೆ ಈ ಥರ ಏನಾದರೂ ಬಸ್ಸಲ್ಲಿ ಹಾಕ್ಕೊಡಿ ಅಂತಂದರೂ ಕೂಡ ನಾವು ಬಸ್ಸಲ್ಲಿ ಹಾಕ್ತೀವಿ. ಏಕೆಂದರೆ ಅದು ಬೇಗನೆ ಬರುತ್ತೆ, ಒಂದಿನಕ್ಕೆಲ್ಲ ಸಿಗುತ್ತೆ ನಿಮಗೆ. ನೀವು ಎಷ್ಟೇ ದೂರ ಇದ್ದರೂ ಒಂದಿನಕ್ಕೆ, ಅಂದರೆ ಇವತ್ತು ನೈಟ್ ಹಾಕಿದ್ರೆ ಬೆಳಗಿನ ಜಾವ ಸಿಗುತ್ತೆ. ಈ ರೀತಿ ನೀವು ಮಾಡ್ಕೋಬೋದು. ಈಗ ಬಲ್ಕ್ ಐಟಮ್ಸ್ ಎಲ್ಲ ನಾವು ಆಲ್ಮೋಸ್ಟು ಬಸ್ಸಲ್ಲೇ ಹಾಕ್ತಾ ಇರೋದು. ಏಕೆಂದರೆ ಪೋಸ್ಟಿಗೆ ಹಾಕ್ತೀವಿ, ಅದು ಕೆಲವೊಂದು ಸಲ ಹೋಗೋದು ಲೇಟ್ ಆಗುತ್ತೆ ಅಥವಾ ಅದು ಒಡೆದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಅಂದರೆ ತುಂಬ ಜಾಸ್ತಿ ಇರುತ್ತಲ್ವ, ಅದರಿಂದ ಈ ಥರ ಬರೆದು ಬಸ್ಗೆ ಹಾಕ್ತಾಯಿದ್ದೀವಿ ನೋಡಿ. ಇದನ್ನು ಮನೆ ಹತ್ರ ಹೋಗಿ ಅವ್ರ ಮನೆಗೆ ಹೋದ್ಮೇಲೆ ಓಪನ್ ಮಾಡಿ ಕಳಿಸಿರೋಂಥ ಫೋಟೋ ಇದು. ಈ ರೀತಿ ಐಟಮ್ಸ್ಗಳನ್ನ ಬೇಕು ಅಂದರೆ ನೀವು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಇಷ್ಟು ಐಟಮ್ಸು ನಮ್ಮ ಹತ್ರ ಸಿಗುತ್ತೆ. ನಿಮ್ಗೆ ಯಾವ್ದ್ಯಾವ್ದು ಬೇಕು, ನಮ್ಮ ಹತ್ರ ಏನೇನಿದೆ, ಹಾಗೆ ಹೋಲ್ಸೇಲ್ ಪ್ರೈಸ್ ಯಾವ ರೀತಿ ಇರುತ್ತೆ, ರೀಟೇಲ್ ಪ್ರೈಸ್ ಯಾವ ರೀತಿ ಇರುತ್ತೆ ಅಂತಲೂ ಕೂಡ ಹೇಳ್ಕೊಡ್ತೀವಿ. ಹಾಗೆಯೇ ಇನ್ನೂ ಒಂದು ವಿಷಯ, ಇದೆಲ್ಲ ಬರೀ ಬ್ಯೂಟಿ ಬಗ್ಗೆ ಆಯ್ತಲ್ವ. ನೆಕ್ಸ್ಟು ಮನೆಗೂ ಕೂಡ ಒಂದು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದೇನು, ಅದು ಯಾವುದ್ರ ಬಗ್ಗೆ ಅಂತಲೂ ಕೂಡ ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ ಒಂದು ಪ್ರಾಡಕ್ಟ್ಗಳು ನಿಮಗೆ ಬೇಕು ಅಂತಂದರೆ ಬುಕ್ಕಿಂಗ್ ಮಾಡಿ ತೊಗೋಬೋದು. ಅದನ್ನು ಓನಾಗಿ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿರೋದು. ಅದ್ರ ಬಗ್ಗೆಯೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ನೋರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.